ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಅಭಿನಯ ಭಾರತೀಯ
ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ
ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿದ ಭಾಗ.
ಮಾತುಕತೆಯ ಮುಂದುವರಿದ ಭಾಗ. ಈಗಾಗಲೇ ಸುಮಾರು 60-65 ಕಂತುಗಳಲ್ಲಿ ನಿಮ್ಮ ಜೊತೆ ಮಾತುಕತೆಯನ್ನು ಮಾಡಿದ್ದೇನೆ.
ನಾವು ಅಪರಾಳ ತಮ್ಮಣ್ಣನ ಪಠ್ಯವನ್ನು ನೋಡ್ತಾ ಇದ್ದೇವೆ. ಕೃಷ್ಣ ಮತ್ತು ಸತ್ಯಭಾಮೆಯರು ಅದಿತಿ ಮತ್ತು ಕಶ್ಯಪರ ಮನೆಯಿಂದ ಬೀಳ್ಕೊಂಡು ಆ ನಂದನವನಕ್ಕೆ ಹೋಗ್ತಾ ಇದ್ದಾರೆ, ಸ್ವರ್ಗದ ನಂದನವನಕ್ಕೆ.
ಕುಲಗೋಡ್ ತಮ್ಮಣ್ಣನ ಕೊನೆಯ ಅಂಕದಲ್ಲಿ ನಾವಿದ್ದೇವೆ. ಈಗ ಕುಲಗೋಡ್ ತಮ್ಮಣ್ಣನ ಪಠ್ಯದಲ್ಲಿ ಕೃಷ್ಣ, ಸತ್ಯಭಾಮೆ ಮತ್ತು ರುಕ್ಮಿಣಿ ಅಟ್ಟದ ಮೇಲಿದ್ದಾರೆ.
ಗರುಡ ವಾಹನನ ಮೇಲೆ ಹೋಗ್ತಕ್ಕಂಥ ಸಮಯದಲ್ಲಿ
ಈಗ ಕೊನೆಯ ಘಟ್ಟಕ್ಕೆ ಬರ್ತೀವಿ.
ಸತ್ಯಭಾಮೆಗೆ ಆ ನಂದನವನ ಕಾಣಿಸ್ತದೆ ಮತ್ತು
ನಮ್ಮ ಅಪರಾಳ ತಮ್ಮಣ್ಣನಲ್ಲಿಯೂ ಸಹಿತ ಅದೇ ಘಟ್ಟದಲ್ಲಿದ್ದು, ಅಪರಾಳ ತಮ್ಮಣ್ಣನಲ್ಲಿ ಮುಂದೆ ಆ ಪಠ್ಯದಲ್ಲಿ
ಎರಡಿದೆ, ಒಂದು ಕಾಣಿಸ್ತದ ಮತ್ತು ಅದರ ಸುವಾಸನೆಯಿಂದ ಒಂದು ಕ್ಷಣ ಇದೇನು ಅಂತನ್ನೋ ಒಂದು ದಿಗ್ಭ್ರಮೆನೂ ಆಗ್ತದೆ.
ಕೃಷ್ಣ ಸತ್ಯಭಾಮೆಯನ್ನು ಕರೆದುಕೊಂಡು ಹೋಗಿ ದೇವಲೋಕದಿಂದ ಪಾರಿಜಾತದ ಹೂವನ್ನು, ಅದನ್ನು ಹೂವಿನ ಗಿಡವನ್ನು ತರ್ತಕ್ಕಂಥ ಪ್ರಕರಣ ಇದೆ, ಮುಂದೆ ನೋಡೋಣಂತ.
ಅದಾದ ಕೂಡಲೇ ಇದು ಏನು ಅಂತ ಕೇಳ್ತಾಳ. ಕೃಷ್ಣ ಹೇಳ್ತಾನ. ಹೇಳಿದ ಕೂಡಲೇ ಇದ್ರೆ ಸಮಯ ತೆಗೆದುಕೊಳ್ಳಲಾರದೆ
ಅದಕ್ಕಿಂತ ಪೂರ್ವದಲ್ಲಿ ಬಹಳ ಮುಖ್ಯವಾಗಿ ಕೆಲವು ವಿಚಾರಗಳು ಏನು ಅಂತಂದರೆ,
ಪಕ್ಷಿವಾಹನನಾದಂತಹ ಭಗವಂತ ಅಲ್ಲೇ ಆ ನಂದನವನದಲ್ಲಿ ಇಳಿತಾನ.
ಈ ದೇಶದ ಬಹುದೊಡ್ಡ ಚಿಂತಕರಾದಂತಹ ಕುರ್ತಕೋಟಿಯವರು ಮತ್ತು ನಮ್ಮ ವಿದ್ಯಾಗುರುಗಳಾದಂತಹ ಕುರ್ತಕೋಟಿಯವರು ತಮ್ಮ ಕನ್ನಡ ಸಾಹಿತ್ಯ ಸಂಗಾತಿ ಅಂತಕ್ಕಂಥ ಕೃತಿಯಲ್ಲಿ ಈ ಕೃಷ್ಣ ಪಾರಿಜಾತವನ್ನು ಕುರಿತು ಒಂದು ಲೇಖನವನ್ನು ಬರೆದಿದ್ದಾರೆ.
ಆವಾಗ ವನಪಾಲಕರೆಲ್ಲ ಓಡಿ ಬಂದು ಆ ಭಗವಂತನ ಪಾದಕ್ಕೆ ಹಣ ಹಚ್ಚಿ ನಮಸ್ಕಾರ ಮಾಡಿ ಆತನ ಸತ್ಕಾರವನ್ನು ಮಾಡ್ತಾರೆ. ಅದನ್ನು ನಾವು ನಿನ್ನೆಯವರೆಗೆ ಅದನ್ನು ನೋಡಿದ್ವಿ. ನಾವು ಇವತ್ತು ಮುಂದಿನ ಕೆಲವು ಪದ್ಯಗಳನ್ನು ನೋಡೋಣ.
ಬಹಳ ಅದ್ಭುತವಾದಂಥ ಲೇಖನ, ಅನೇಕ ಹೊಸ ವಿಚಾರಗಳನ್ನು.
ಕೃಷ್ಣ ಹೇಳ್ತಾ ಇದ್ದಾನೆ ಯಾರಿಗೆ?
ಇವತ್ತು ನಿಮ್ಮ ಜೊತೆ ನಾನು ಇಷ್ಟು ಮಾತುಕತೆಯನ್ನು ಮಾಡಿದರೆ ಅವರ ಕೊಟ್ಟಂತಹ ಒಂದು ಬೆಳಕು, ಆ ಬೆಳಕಿನಲ್ಲಿಯೇ ನಾನು ನಾಲ್ಕಾರು ಅಕ್ಷರಗಳನ್ನು ಹುಡುಕಿ ನಿಮ್ಮೆದುರಿಗೆ ಇಟ್ಟಂಥದ್ದು.
ಸತ್ಯಭಾಮೆಗೆ. ವನವನೀ ನೋಡಿದ ನಂದನವನವನೀ ನೋಡಿದ ಅನಿಮಿಷರಿಗೆ ಸುಖ ಘನವಾಗುವುದು ಇದರಿಂದ ಪರಮಾನಂದ.
ಅವರ ಮಾತುಗಳನ್ನು ನಿಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದೇನೆ ಇವತ್ತು.
ತರುಲತೆ ಗುಲ್ಮವೋತಾರು ತಟ್ಟನಾಲೆಸೆವ ಥಳದಿ ತಂಬಿಸುವವರ ಶುಕಪಿಕರವ ವಾಲಿಸಿ ಷಟ್ಪದ ಗೀತ ಕೇಳುವ ಪ್ರೀತ ಪರಪರಿ ವೃಕ್ಷದೀಪ ಸರಿಪಶಾಖೆಯ ಪರ್ಣ ಕನಕದ ವರ್ಣ ಅರಳುವ ಪುಷ್ಪ ಫಲಾದಿಗಳೊಪ್ಪುವ ಪ್ರೇಮ ತೋರ್ಪುದು ಭಾಮ.
ಸತ್ಯಭಾಮೆಯ ವಿಯೋಗ ಮತ್ತು ಸಂಯೋಗಗಳ ಅರ್ಥವನ್ನು ನಾಟಕ ಮಾಡಿ ತೋರಿಸುವವಳು ಕೊರವಂಜಿ. ಕೃಷ್ಣ ಪಾರಿಜಾತದಲ್ಲಿ ಸತ್ಯಭಾಮೆ ಮತ್ತು ರುಕ್ಮಿಣಿಯರ ಪಾತ್ರ ಸ್ಥಿರ ಪಾತ್ರಗಳು. ಕೃಷ್ಣ ಏನೂ ಆಗಬಲ್ಲ. ಸತ್ಯಭಾಮೆಯ ದೂತೆ ಹೆಣ್ಣು ಪಾತ್ರ ನಿಜ.
ಇದೇನು ತೋರ್ತದ ಇದು ನಂದನವನ?
ಅವಳು ಸತ್ಯಭಾಮೆಯನ್ನು ಚಿಕ್ಕಂದಿನಿಂದಲೂ ಎತ್ತಿ ಆಡಿಸಿದವಳು.
ಅಂಬರ ಕಡರಿದ ಸಂಭ್ರಮ ತೆಂಗಿನ ಮರವು ಘನಸಗಳಿರವು ತುಂಬಿದ ರಸಫಲ ಕೊಂಬೆಯ ಮಾವಿನ ಗಿಡವು ಬಲು ದಟ್ಟಡವು ಜಂಬು ಕಪಿತ್ಥದಾಳಿಂಬ ನಿಂಬೆ ಬನಹೇರಳೆ ನೋಡಲೇ ತರಳೆ ಅಂಬುಜಮುಖಿ ಮನದಿಂಬಿಗೆ ಸತ್ಸುಖವಾದ ಪರಮ ಆಹ್ಲಾದ.
ಸತ್ರಾಜಿತ ರಾಜ ಸತ್ಯಭಾಮೆಯ ಮದುವೆಯ ಕಾಲಕ್ಕೆ ಅವಳನ್ನು ಬಳಬಳೆಯಾಗಿ ಕೊಟ್ಟಿದ್ದ. ಆದರೂ ಪ್ರತ್ಯಕ್ಷವಾಗಿ ರಂಗಭೂಮಿಯಲ್ಲಿ ದೂತೆಯದು ಗಂಡು ಪಾತ್ರ. ಈ ಸಂಗತಿ ಪಾರಿಜಾತದ ಆಟದ ಪಾತ್ರ ರಹಸ್ಯದ ರಚನೆಯನ್ನು ಬಯಲಿಗೆಳೆಯುತ್ತದೆ. ಅಂದರೆ ಇದನ್ನು ಒಂದು ನಾಟಕ, ಒಂದು ರಂಗಭೂಮಿ ಅಂತಿಕೊಂಡು ಹೇಳಿ ನಮಗೆಲ್ಲ ತಿಳಿಸಿಕೊಟ್ಟಂಥವರು ಕುರ್ತಕೋಟಿಯವರು.
ಕುಂದದ ಮಂಟಪ ಹೊಂದಿದ ದ್ರಾಕ್ಷಿಯಾಲತವು ಫಲ ಉನ್ನತವು ಸುಂದರ ಜಾಜಿ ಸುಗಂಧಿ ದಾಸಾಳ ಕೈದಿಗೆಯು ಯಮಿಗೆ ಸಂಪಿಗೆಯು ಅಂದ ವಿಶಾಲೆ ನೀನಿಂದು ಚಂದಿರಾಮುಖಿ ನೋಡೆ ಸೌಖ್ಯ ಮಾತಾಡೆ ಇಂದು ವದನೆ ಸಾಕಿಂದು ಹೋಗುವ ನಡೆಬೇಗ ದ್ವಾರಿಕೆಗೆ ಈಗ.
ಕೃಷ್ಣ ಗಂಡು ಪಾತ್ರನಾಗಿದ್ದವನು ಕೊರವಂಜಿ ಆಗುತ್ತಾನೆ. ದೂತೆ ಗಂಡು ಪಾತ್ರವಾಗಿ ರಂಗದ ಮೇಲೆ ವ್ಯವಹರಿಸುತ್ತಾಳೆ. ಇದನ್ನು ನಾನು ನನ್ನ ಮಾತುಕತೆಯಲ್ಲಿ ಸಾಕಷ್ಟು ಹೇಳಿದ್ದೇನೆ. ಸತ್ಯಭಾಮೆಯ ಪಾತ್ರದಲ್ಲಿ ಹೆಸರು ಮಾಡಿದ್ದ ಕೌಜಲ್ಗಿ ನಿಂಗವ್ವ ಮುಂದೆ ಕೃಷ್ಣನ ಪಾತ್ರವನ್ನೂ ಧರಿಸುತ್ತಿದ್ದಳಂತೆ. ನಟ ಪಾತ್ರವನ್ನು ವಹಿಸೋದೆಂದರೆ ಒಂದು ಹೋಗಿ ಇನ್ನೊಂದಾಗುವುದು.
ಅದನ್ನು ನೋಡಿ ದಿಗ್ಭ್ರಮೆ ಆಗಿಬಿಟ್ಟಿರ್ತಾಳೆ, ಮಾತೇ ಹೊಡೋಲಾಗ್ಯಾವ.
ಪರಕೀಯ ಪ್ರಜ್ಞೆಯನ್ನು ಸ್ವಕೀಯವಾಗಿಸುವುದು.
ಅಳಗೆಹಾಡಿಸಿ ಮಾತಾಡ್ತಾ ಇದ್ದಾನೆ ಕೃಷ್ಣ ಎಲ್ಲವನ್ನೂ ಹೇಳಿ.
ಪಾರಿಜಾತ ಆಟದಲ್ಲಿ ದೇವರು ಉಳಿದ ಪಾತ್ರಗಳನ್ನು ನಿಯಮಿಸಿ ಕುಣಿಸುವುದಿಲ್ಲ.
ಮಾತಾಡು, ಅಡ್ಡಾಡು, ಸಾಕು, ಹೋಗೋಣ ನಡೀನ ದ್ವಾರಕೆಗೆ ಅಂತ
ಮನುಷ್ಯರೆಲ್ಲ ಗೊಂಬೆಗಳಾಗುತ್ತಾರೆ, ದೇವರು ಸೂತ್ರಧಾರನಾಗುತ್ತಾರೆ.
ಸತ್ಯಭಾಮೆ ಒಂದು ಸೀಸ ಪದ್ಯ. ಬಂದ ಉದ್ದೇಶ ಏನು? ಪಾರಿಜಾತದ ಗಿಡ ತೊಗೊಂಡು ಹೋಗ್ಬೇಕು.
ದೇವರು ಮತ್ತು ಮನುಷ್ಯರ ನಡುವಿನ ಸಂಬಂಧದ ಎಳೆ ಹರಿದು ಹೋದಾಗ ಅದನ್ನು ಮರಳಿ ಹೊಂದಿಸಿಕೊಳ್ಳುವ ಜವಾಬ್ದಾರಿ ಮನುಷ್ಯರದ್ದು ಹೌದು, ದೇವರದ್ದು ಹೌದು.
ಆಕೆಗೆ ಬರೇ ಹೂ ತಂದು ಕೊಟ್ಟು ನಾರದರ ಕೊಟ್ಟು ನಿನ್ನ ಮನೆಯೊಳಗೆ ಪಾರಿಜಾತದ ಗಿಡನೇ ತಂದು ನಡ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ಆಕೆ ಅದನ್ನು ನೋಡ್ಬೇಕಾಗ್ಯದ.
ಅದ್ಭುತವಾದಂಥ ಮಾತು. ಯಾಕಂತಂದರೆ ಅವರು ಕುಮಾರವ್ಯಾಸನ ಪರಿಪ್ರೇಕ್ಷೆಯಲ್ಲಿಟ್ಟು ಈ ಕೆಲವು ವಿಚಾರಗಳನ್ನು ನಮಗೆ ಹೇಳ್ತಾ ಇರ್ತಾರೆ.
ಸತ್ಯಭಾಮೆ ನೋಡದೇ ಇದ್ದ ಗಿಡ ಪಾರಿಜಾತ, ಅದು ಮುಂದೆ ವರ್ಣನೆ ಬರ್ತದೆ. ಸಕಲ ವೃಕ್ಷವ ತೋರಿ ಸಂತೈಸಿದಲ್ಲದೆ
ಕೃಷ್ಣನ ಅಂತರ್ಮುಖತೆಯ ಅರ್ಥವೇನು ಎಂದು ನಾಟಕವೇ ಕೇಳುತ್ತದೆ.
ಪ್ರಕಟ ಕಾಂತೆಗಳಿಂದ ಪಾರವಾದ ವಿಕಸಿತ ಅಲಂಕೃತದಿ ವಿಪರೀತ ಪುಷ್ಪಗಳು ಶುಕಪಿಕ ಭ್ರಮರಕ್ಕೆ ಸೊಗಸು ಸ್ವಾದ ಮಕರ ಕುಂಡಲಧಾರ.
ದೇವರ ನಿಯಾಮಕ ಶಕ್ತಿ ಒಂದು ಕ್ಷಣ ದುರ್ಬಲವಾಗುತ್ತದೆ. ಇಹಲೋಕ ಮತ್ತು ಪರಲೋಕದ ನಡುವಿನ ತಾತ್ವಿಕ ವ್ಯವಸ್ಥೆ ತಾತ್ಪೂರ್ತಿಕವಾಗಿ ಅವ್ಯವಸ್ಥಿತವಾಗುತ್ತದೆ.
ಮಾಜಿ ಪೇಳದಲಾದೆ ಮುಕುಟವರ್ಧನ ನಾನು ಮಂಕನಾರೆ ಅಕಲಂದ ಕಂದ
ಆಗ ಕೃಷ್ಣ ಕೊರವಂಜಿಯಾಗಿ ತನ್ನನ್ನು ತಾನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾನೆ.
ವೃಕ್ಷದ ಆಶ್ರಯಕ್ಕೆ ನಡೆಯೆಂದು ಮುಕುತಿದಾಯಕಗೆ ಕೈ ಮುಗಿದಳು ನೀರೇ.
ಸತ್ಯಭಾಮೆಯ ಮನಸ್ಸನ್ನು ತಿಳಿದುಕೊಳ್ಳುವ ಮೂಲಕ ಅವನು ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತಾನೆ.
ನೀರೇ ಸತ್ಯಭಾಮೆ.
ಆದಿಮೂಲಾದ ನಾರಾಯಣ ಕೃಷ್ಣನಾಗಿ ಅವತರಿಸುವುದಕ್ಕೂ ಕೃಷ್ಣ ಕೊರವಂಜಿಯಾಗುವುದಕ್ಕೂ ಏನೂ ಸಂಬಂಧವಿಲ್ಲ.
ಇದೆಲ್ಲ ನೋಡಿದೆ ನಾ ಯಾವುದಕ್ಕೆ ಬಂದೀವಿ ಅದು ಬೇಕಲ್ಲ ಅಂತ ಅದನ್ನು ಹುಡುಕ್ತಾ ಇದ್ದಾಳೆ.
ಕೊರವಂಜಿಯ ಪ್ರಸಂಗದ ಅರ್ಥ ಬೇರೆಯಾಗಿಯೇ ಇರಬೇಕು.
ನಮ್ಮ ಶೃಂಗಾರ ಜಾವಳಿಗಳಲ್ಲಿ ಒಂದು ಮಾತು ಬರ್ತದೆ, ಹುಡುಕುತ್ತಾರ ಹುಡುಕುತ್ತಾರ ಕೃಷ್ಣನನ್ನು ಹುಡುಕುತ್ತಾರ.
ಅದು ನಮಗೆ ಈ ನಾಟಕದಲ್ಲಿ ವ್ಯಕ್ತವಾಗಿದೆ. ಕೊರವಂಜಿಯ ವ್ಯಕ್ತಿತ್ವ ನಾಟಕದ ಜಗತ್ತಿನಲ್ಲಿ ಮಾತ್ರ ಹುಟ್ಟುವಂಥದ್ದಾಗಿದೆ.
ಆ ಕೃಷ್ಣನ ಹುಡುಕುವುದೇ ಒಂದು ಸತ್ಯದ ಶೋಧ ಅಂತನ್ನೋದನ್ನು ನಮ್ಮ ಶೃಂಗಾರ ಜಾವಳಿಗಳು ಹೇಳ್ತಾವೆ.
ರಣರಣ ಬಿಸಿಲಿನಲ್ಲಿ ಕಣಿ ಹೇಳುತ್ತಾ ತಿರುಗುವ ನಾಡಕೊರವಿಯ ಚಿತ್ರವಲ್ಲ ಇದು.
ನಮ್ಮ ಭಾಗವತದಲ್ಲಿ ಬರ್ತಕ್ಕಂಥ ಗೋಪಿ ಗೀತದಲ್ಲಿ ಅದೇ ಮಾತು, ರುದುಹು ಸುಸ್ವರನ್ ರಾಜನ್ ಕೃಷ್ಣ ದರ್ಶನ ಲಾಲಸಃ ಅಂತಕೊಂಡು.
ನಾಟಕದ ಅವಶ್ಯಕತೆಗಾಗಿ ಹುಟ್ಟಿದ ಪಾತ್ರ ಇದು. ಕೃಷ್ಣ, ಸತ್ಯಭಾಮೆ, ರುಕ್ಮಿಣಿಯರು ಪುರಾಣ ಕಥೆಗಳಲ್ಲಿಯ ಪಾತ್ರಗಳು.
ಈಕಿನ ದರ್ಶನದ ಲಾಲಸೆ ಯಾವುದು ಅಂತಂದ್ರೆ ಪಾರಿಜಾತದ ಗಿಡ ನೋಡಬೇಕು.
ರುಕ್ಮಿಣಿ ವಿದರ್ಭ ದೇಶದ ಭೀಷ್ಮಕರಾಜನ ಮಗಳಾದರೆ ಸತ್ಯಭಾಮೆ ಸತ್ರಾಜಿತನ ಮಗಳು.
ಆ ನೋಡಿ ಅದನ್ನು ತಗೊಂಡು ಹೋಗಿ ತನ್ನ ಅಂಗಳದಲ್ಲಿ ಅದನ್ನು ನೆಡಬೇಕು, ಆ ಹೂ ತನ್ನ ಅಂಗಳದಲ್ಲಿ ಬೀಳಬೇಕು ಅನ್ನುವ ಒಂದು ಭಾವ ಭಾಮೆ ಸತ್ಯಭಾಮೆ ಹೇಳ್ತಾಳೆ.
ಹೆಚ್ಚು ಕೇಳಿದರೆ ನಮ್ಮ ಕುಲಗೋಡು ತಮ್ಮಣ್ಣ ಬಹಳ ಅದ್ಭುತವಾದಂಥ ಪದ್ಯ, ನಾನು ಬಹಳ ಸಲ ಹೇಳಿದ್ದೇನೆ ಇದನ್ನು. ಕ್ಷೀರಸಾಗರ ತವರ ಮನೆ, ದ್ವಾರಕ ನಮ್ಮತ್ತಿ ಮನೆ
ಅದನ್ನು ನೋಡ್ತಾಳೆ, ನೋಡಿ ಅದನ್ನು ವರ್ಣನ ಮಾಡ್ತಾಳೆ. ಅದು ಏನು ಅಂತ ಅನ್ನೋದು ಗೊತ್ತಿಲ್ಲ. ಅದನ್ನು ಕೃಷ್ಣನ್ ಕೇಳ್ತಾಳೆ.
ಎಂದು ತಮ್ಮ ಪೂರ್ವ ಇತಿಹಾಸವನ್ನು ಹೇಳಬಲ್ಲ ಪಾತ್ರಗಳಿವು.
ಮೂರು ನುಡಿಯ ಒಂದು ಪದ್ಯ, ಪಲ್ಲವಿ ಇದೆ ಮತ್ತು ನುಡಿಗಳಿವೆ.
ಆದರೆ ಕೊರವಂಜಿ ಇದೇ ನಾಟಕದಲ್ಲಿ ಹುಟ್ಟಿ ಬಂದ ಪಾತ್ರ.
ಸತ್ಯಭಾಮೆ ಸೋಜಿಗವಾಗಿದೆ ಸೊಗಸಿನ ವೃಕ್ಷವು ರಾಜೀಪ ಬನದೊಳಗೆ, ಈ ಜಗದೊಳು ಸುರರೇನು ಧನ್ಯರೋ ಮಾಜದೆ ಪೇಳನೆಗೆ ನೀನೀಗ.
ಸಾರವೇನೋ, ಬ್ರಹ್ಮಾಂಡವನ್ನೆಲ್ಲ ತಿರುಗಿ ಬಂದರೂ ಅವಳಿಗೆ ದಿಕ್ಕು ದೆಸೆ ಯಾವುದೂ ಇಲ್ಲ. ಕೊರವಂಜಿಯ ಪ್ರಸಂಗದ ಅರ್ಥವೇನು ಎಂದು ಕೇಳಿದರೆ ಏನೂ ಇಲ್ಲವೆಂದೇ ಹೇಳಬೇಕಾಗುತ್ತದೆ.
ಕಾಮಧೇನು ಎಷ್ಟು ಶ್ರೇಷ್ಠವೋ ಅಂತಹ ತರನಾದಂತಹ ಒಂದು ಗಿಡ ಅದಲ್ಲ, ಯಾವುದಿದು?
ಅದು ಒಂದು ಅರ್ಥವಾಹಕವೇ ಹೊರತು ಮೊದಲೇ ಗೊತ್ತಿರುವ ಅರ್ಥವನ್ನು ಅದು ಪ್ರಕಟಿಸುವುದಿಲ್ಲ. ಈ ಒಂದು ಪ್ರಸಂಗ ಕೃಷ್ಣ ಪಾರಿಜಾತದ ಸ್ವರೂಪವನ್ನೇ ಬದಲಾಯಿಸುತ್ತದೆ.
ಮರುಕುತ ಜಗಲಿಯ ಮಧ್ಯದಿ ಕನಕದ ಮರವಿದೆ ಗೋವಿಂದ, ವರವೈಡೂರ್ಯದ ಒಪ್ಪುವ ಶಾಖೆಯೋ ಸ್ಮರಣ ಕರಗಳಂದ, ಹರಿನೀಲಾಮಣಿಯು ಹಸಿರಿದೆಲೆಗಳು ಇರುವಿಕೆ ಬಲು ಚಂದ, ಮುರಹರ ತರುವಿನ ಮೂಲ ಪ್ರವಾಳವು ಅರುಣ ಪ್ರಭೆಗಳಿಂದ.
ಕೃತಿ ಮತ್ತು ಕಾರ್ಯಗಳ ನಡುವಿನ ಅಂತರವನ್ನು ಸ್ಪಷ್ಟಗೊಳಿಸುತ್ತದೆ. ಕೃಷ್ಣ ಪಾರಿಜಾತ ಕೃತಿಯಾಗಿ ಒಂದು ಅರ್ಥಪ್ರಪಂಚವನ್ನು ಕಟ್ಟಿಕೊಂಡಿದೆ ಎಂಬುದು ನಿಜ. ಆದರೆ ಕೃತಿಯ ಅರ್ಥ ಯಾವಾಗಲೂ ಒಂದು ಶಬ್ದಕ್ಕೆ ಒಂದಕ್ಕಿಂತ ಹೆಚ್ಚು ಅರ್ಥಗಳಿರಬಹುದು.
ಪಾರಿಜಾತದ ಹೂವಿನ ಗಿಡವನ್ನು ನೋಡಿ ವರ್ಣನ ಮಾಡ್ತಾ ಇದ್ದಾರೆ ಸತ್ಯಭಾಮೆ.
ಆದರೆ ಇಂತಹ ಶಬ್ದಗಳನ್ನು ಶ್ಲೇಷಾಲಂಕಾರ ಉಪಯೋಗಿಸಿದಾಗ ಹುಟ್ಟುವ ಅರ್ಥಗಳು ಕೂಡ ಪರಿಮಿತವಾದವುಗಳು.
ಮಾಣೀಕ ಪುಷ್ಪವು ಮಹಾಪ್ರಕಾಶವು ಪ್ರಾಣನಾಯಕ ನೋಡು, ವಾಣಿಗ ಸಾಧ್ಯವು ವಜ್ರದ ಕುಸುಮವು ಕ್ಷೋಣೆಯೊಳೆ ಇದಕ್ಕೆ ಈಡು, ಕಾಣೆನು ಕಾತೀಹ ಕಾಯೊಳು ನವರತ್ನ ರಾಣಿ ಮುತ್ತಿನ ಸೂಡು, ಮಾಣದೆ ನಮ್ಮಯ ಮನೆಗೆ ಕೊಂಡೊಯ್ದಂಥ ಜಾಣತನವ ಮಾಡು.
ಆದರೆ ಕೃತಿಯದ್ದು ಕಾರ್ಯವಾದರೆ ಅದು ಹುಟ್ಟಿಸುವ ಅರ್ಥ ಅಪರಿಮಿತವೆಂದೇ ಹೇಳಬೇಕಾಗುತ್ತದೆ. ಯಾಕೆಂದರೆ ಮೂಲದಲ್ಲಿ ಕಾರ್ಯವೆನ್ನುವುದು ಒಂದು ಸಂಜ್ಞೆಯಲ್ಲ, ಗೊತ್ತಿರುವ ಅರ್ಥವನ್ನು ಅದು ಸೂಚಿಸುವುದಿಲ್ಲ.
ಎನ್ನ ಅಂಗಳದೊಳು ಎಸೆಯಲು ಮಾನವು ಉನ್ನತವಾಗುವುದು, ಚನ್ಯ ರುಕ್ಮಿಣಿಯೊಳು ಛಲ ಮಾಡಿದುದನ್ನು ಉದ್ಧರಿಸುವುದು.
ಒಂದು ದೃಷ್ಟಿಯಿಂದ ಅದಕ್ಕೆ ಅರ್ಥವೇ ಇಲ್ಲ. ಒಬ್ಬ ಗ್ರಂಥಕರ್ತನ ಭಾವಸಂಸ್ಕಾರ, ಅವನ ಉದ್ದೇಶ, ಅವನ ಸುತ್ತಮುತ್ತಲಿನ ಲೋಕದ ಪರಿಸ್ಥಿತಿ ಮತ್ತು ಅವನು ಉಪಯೋಗಿಸಿದ ಭಾಷೆಯ ಅರ್ಥ ಸಂಸ್ಕಾರ ಇವೆಲ್ಲ ಕೂಡಿಕೊಂಡು ಒಂದು ಕೃತಿಯನ್ನು ಕಟ್ಟಿರುತ್ತದೆ.
ಪನ್ನಂಗ ಶಯನ ನಾನು ಅನ್ಯೋನ್ಯಳು ಮನ್ನಣೆ ಮಾಡುವುದು, ಚನ್ನಿಗ ಚಿನ್ನಯ ಚರಣ ಕೊಂದಿಸುವೆ ಪೇಳಿನ್ನು ಇದರ ಹೆಸರು ಪೇಳು ಪೇಳು ಪೇಳು.
ಕೃತಿಕಾರನ ಪ್ರತಿಭೆಯಿಂದಾಗಿ ಅದರಲ್ಲಿ ನವನವೋನ್ಮೇಷಣಶಾಲಿಯಾದ ಬೇರೆ ಅರ್ಥವೂ ಹುಟ್ಟಬಹುದು.
ಇದು ಹೆಸರು ಏನು ಹೇಳೋ ನನಗೆ ತಡ್ಕೊಳ್ಳಿಕ್ಕಾಗೋಲ್ತಾಗ್ಯದ ಕೃಷ್ಣ ಅಂತ ಕೇಳ್ತಾ ಇದ್ದಾರೆ.
ಇವನ್ನೆಲ್ಲ ನಮ್ಮ ವಿಶಾಲವಾದ ಕಾವ್ಯಶಾಸ್ತ್ರ ಲೆಕ್ಕಕ್ಕೆ ತೆಗೆದುಕೊಂಡಿದೆ.
ಕೃಷ್ಣ ಅವನು ಎಷ್ಟು ನಗೆಗಳನ್ನು ನಕ್ಕವನವನು.
ಆದರೆ ಕಾರ್ಯದ ಅರ್ಥವ್ಯಾಪ್ತಿ ಈ ಲೆಕ್ಕವನ್ನು ಮೀರಿದ್ದಾಗಿದೆ.
ಸತ್ಯಭಾಮೆಗೆ ಒಂದು ನಗೆಯನ್ನು ನಕ್ಕು ಹೇಳ್ತಾ ಇದ್ದಾನೆ ಕೃಷ್ಣ ಮಾತನ್ನು ಹೇಳ್ತಾನೆ.
ಹೆಚ್ಚೆಂದರೆ ಕಾರ್ಯವನ್ನು ಒಂದು ಲೀಲೆಯೆಂದೇ ಕರೆಯಬಹುದು.
ಮತ್ತು ಆ ಕಥೆ ಬರ್ತದಂತಂದ್ರೆ ಇದು ಏನು ಅಂತ ಅನ್ನೋದಕ್ಕೆ ಅದಕ್ಕೊಂದು ಹಿನ್ನೆಲೆ ಹೇಳ್ತಾ ಇದ್ದಾನೆ.
ಪಾರಿಜಾತದ ಸಂದರ್ಭದಲ್ಲಿ ಇದನ್ನು ಆಟವೆಂದು ಕರೆಯಬೇಕಾಗುತ್ತದೆ. ಆಟಕ್ಕೂ ನಿಯಮಗಳಿರುತ್ತವೆ.
ನಾರದ ಮುನಿಯು ತಂದ ಪಾರಿಜಾತದ ಕುಸುಮ ಸೇರಲು ರುಕ್ಮಿಣಿ ಕೈಯ ಸೇರದೆ ನೀನು ಮೀರಿದ್ದ ವ್ಯಾಕುಲದಿಂದ ಮೀನು ಜಲವನಗಲಿದಂತೆ ಮೋರೆ ಕುಂದಿ ಮುನಿದಂಥ ಮೋದ ವೃಕ್ಷವೇ.
ಈ ನಿಯಮಗಳು ಆಟಕ್ಕೆ ಆಟದ ಸ್ವರೂಪವನ್ನು ತಂದುಕೊಡುತ್ತವೆ. ಪಾರಿಜಾತದ ಆಟದ ಪ್ರಾರಂಭದಲ್ಲಿ ಗಣಪತಿಯನ್ನು ಕುರಿತು ಪ್ರಾರ್ಥನೆ ಇದೆ. ಕೊನೆಯಲ್ಲಿ ಒಂದು ಭರತವಾಕ್ಯವೂ ಇದೆ. ಆಟ ಪ್ರಾರಂಭವಾಗುವುದು ಗೊಲ್ಲತಿಯ ವೇಷದಿಂದ.
ಇದು ಮೋದದ ವೃಕ್ಷ.
ಈ ವೇಷಕ್ಕೂ ಮುಂದೆ ನಡೆಯುವ ಪಾರಿಜಾತದ ಕಥೆಗೂ ಏನೂ ಸಂಬಂಧವಿಲ್ಲ.
ಇದು ವಾಲೆ ಬರಿದು ವನಿತೆ ಕಳುಹಿ ಲೀಲೆ ಇಂದ ನೀನೇ ಬಂದು ಶೀಲತಾಂಗಿ ರುಕ್ಮಿಣಿಗೆ ಸೊಲ್ಲುಗಳಾಡುತ್ತ ಜಾಲ ನಿಂದೆ ನುಡಿದು ನಿನ್ನಾಲಯಕ್ಕೆ ಹೋಗಿ ಶಿವನ ಬಾಲೆ ಭಜನಾಗೈಸಿದಂಥ ಲೋಲ ವೃಕ್ಷವೇ.
ಆದರೆ ಗೊಲ್ಲತಿಯ ವೇಷವಿರದಿದ್ದರೆ ಅದು ಆಟವಾಗುವುದಿಲ್ಲ. ಬಹಳ ಮುಖ್ಯವಾದಂಥದ್ದು. ಕುಲಗೋಡು ತಮ್ಮಣ್ಣ ಅದನ್ನು ತಂದ ಅಂತ ನಾನು ಹಿಂದೆ ಹೇಳಿದ್ದೆ. ಇಂಥ ಎಲ್ಲ ನಿಯಮಗಳನ್ನು ಪಾಲಿಸುತ್ತಲೇ ಆಟದ ಅರ್ಥ ಈ ನಿಯಮಗಳಿಂದ ತಪ್ಪಿಸಿಕೊಂಡಿರುತ್ತದೆ.
ಏನು ಮಾಡಿದಲ್ಲ ಇದನ್ನು ತರಲಿಕ್ಕೆ ಪಣ ತೊಟ್ಟೆಲ್ಲ, ಅದೇ ಗಿಡ ಇದು.
ಆಟದ ಕಥಾನಕದಲ್ಲಿಯೂ ಕೊರವಂಜಿಯಂತಹ ಪ್ರಸಂಗಗಳು ತಮ್ಮ ಆಟವನ್ನು ಆಡಿ ಹೋಗುತ್ತವೆ.
ಪರರ ವಸ್ತುವಿಗಾಸೆ ಮಾಡಿ ಪಾಪಕ್ಕೆ ಗುರಿಯಾಗಬೇಡ.
ಕೊರವಂಜಿಯ ವೇಷಕ್ಕಾಗಿ ಪ್ರೇಕ್ಷಕರು ತುದಿಗಾಲಲ್ಲಿ ನಿಂತು ಕಾಯುತ್ತಿರುತ್ತಾರೆ.
ಅದ್ಭುತವಾದಂಥ ಮಾತು. ಪರರ ವಸ್ತುವಿಗೆ ಆಸೆ ಮಾಡಿ ಪಾಪಕ್ಕೆ ಗುರಿಯಾಗಬೇಡ.
ವಾಸ್ತವವಾಗಿ ಕೊರವಂಜಿ ಮತ್ತು ರಾಧಾನಾಟದ ಚಿಮಣ ಇವರ ಕಲಾತ್ಮಕ ಸತ್ತೆಯಲ್ಲಿ ವ್ಯತ್ಯಾಸವೇ ಇಲ್ಲ.
ವಚನಕಾರರು ಹೇಳ್ತಕ್ಕಂಥ ಮಾತಿದು. ಇಡೀ ಬದುಕಿನ ಶಾಸ್ತ್ರ ಅಂತಿದೆಯಲ್ಲ, ಎಲ್ಲ ಈ ಧರ್ಮದ ಶಾಸ್ತ್ರಗಳು ಬಿಡಿ, ಬದುಕಿನ ಶಾಸ್ತ್ರ ಏನು?
ಪಾರಿಜಾತದ ಆಟದಲ್ಲಿ ಕೃಷ್ಣನಿಗೆ ವೇಷಭೂಷಣಗಳಿರುತ್ತವೆ.
ಪರರ ವಸ್ತುವಿಗೆ ಆಸೆ ಮಾಡಿ ಪಾಪಕ್ಕೆ ಗುರಿಯಾಗಬೇಡ.
ಆದರೆ ದೂತ ಮಾತ್ರ ಸಾಮಾನ್ಯ ಹಳ್ಳಿಗನ ವೇಷದಲ್ಲಿ ಇರುತ್ತಾನೆ.
ಆಸೆಯೇ ದುಃಖಕ್ಕೆ ಮೂಲ ಕಾರಣ ಇದ್ದಂಗೆ.
ಈ ಪಾರಿಜಾತದ ಆಟದಲ್ಲಿ ಇನ್ನೂ ಕೆಲವು ಮುಖ್ಯವಾದಂಥ ಮಾತುಗಳನ್ನು ಕುರ್ತಕೋಟಿಯವರು ಇಲ್ಲಿ ಹೇಳಿದ್ದಾರೆ.
ವಿರಸಾದಿ ಬೀಜರೊಳಗೆ ಮಾಡೋ ಸರಸಾಸಲ್ಲಾದೆ ಸುರರಾಪದ ಬಾಬೈಸಿ ನರಕಾಸುರನು ಮುರನು ಕೆಟ್ಟದರಿಯ ಥರವಲ್ಲ ಈ ಮರವನೊಯ್ದು ಗರವಾಧರೆಯೋಳು.
ಇಲ್ಲೇ ಕೊನೆಗೆ ಹೇಳಬೇಕಾದಂಥದ್ದೇನು ಅಂತಂದರೆ,
ನೋಡು ದೃಷ್ಟಿಯಿಂದಾಲಿ ಕೊಂಡಾಡು ಮನದಿ ಛಾಯಾದಡಿಯ ಕೂಡು ಎನ್ನೊಳಗೆ ಮಾತಾಡು ಹರುಷಾದಿ ಕೂಡಿಕೊಂಡು ವೃಕ್ಷನೊಯ್ಯುವುದಾಡಬೇಡಂಬುಜಾಕ್ಷಿ ಬೇಡಿಕೊಂಬೆ ಎನ್ನ ನೀನು ಕಾಡಬೇಡವೇ.
ಕೃಷ್ಣನಿಗೂ ಮತ್ತು ಕೊರವಂಜಿಗೂ ಏನು ಸಂಬಂಧ ಅಂತ. ಈ ನಮ್ಮ ಸಾಮಾಜಿಕ ಜನ ಇದರ ಬಗ್ಗೆ ಪೇಚಾಡ್ತಾ ಇರ್ತದೆ, ಕೃಷ್ಣನಿಗೂ ಮತ್ತು ಕೊರವಂಜಿಗೂ ಸಂಬಂಧ ಏನದ ಅಂತಕೊಂಡೇಳಿ. ಆದರೆ ನಮ್ಮ ಈ ಜನಪದದ ಪ್ರೇಕ್ಷಕರೇ ಇದ್ದಾರಲ್ಲ, ಗ್ರಾಮೀಣ ನಮ್ಮ ಪ್ರೇಕ್ಷಕರು ಅದರ ಬಗ್ಗೆ ತಲೆನೇ ಕೆಡಿಸ್ಕೊಂಬುದಿಲ್ಲ.
ಇದನ್ನು ತೊಗೊಂಡು ಹೋಗೋದು ಅಂತ ಹಠ ಮಾಡ್ಲಿಕ್ಕೆ ಹೋಗಬೇಡ. ನೋಡಿ ಗಿಡವನ್ನು, ಇದು ಇಲ್ಲೇ ಇರಬೇಕಾದಂಥದ್ದು. ಸತ್ಯಭಾಮೆ ಹಠ ಮಾಡದೇ ಇದ್ದೆ ನಮಗೆ ಪಾರಿಜಾತದ ಗಿಡ ಇವತ್ತು ಭೂಲೋಕಕ್ಕೆ ಬರ್ತಿದ್ದ ಇಲ್ಲ.
ಅವ ಕೃಷ್ಣ ಹೋಗಿ ಕೊರವಂಜಿ ಆದ ಅಂತಂತಂದರೆ ಅದನ್ನು ಸುಲಭವಾಗಿ ಒಪ್ಪಿಕೊಂಡು ಆಟವನ್ನು ನೋಡ್ತಕ್ಕಂಥ ಒಂದು ದೃಷ್ಟಿ ಅವರದಾಗಿರ್ತದೆ.
ನಾವೆಲ್ಲರೂ ರುಕ್ಮಿಣಿಗೆ, ಸಾರಿ, ಸತ್ಯಭಾಮೆಗೆ thanks ಹೇಳ್ಬೇಕು. ಆ ದೃಷ್ಟಿಯಲ್ಲಿ ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿರ್ಬೇಕು. ಹಠಮಾರಿ ಆಕಿ, ತೊಗೊಂಡು ಬರಲಿಕ್ಕೇ ಬೇಕು. ಅದನ್ನು ತೊಗೊಂಬರ್ಲಿಕ್ಕೆ ಏನೇನು ಪ್ರಯತ್ನ ಮಾಡಿರು ಅಂತ ನಾವು ನೋಡ್ಕೋತೇ ಬಂದಿದ್ದೇವೆ ನಾವು.
ಇಲ್ಲೇ ಭಾಳ ಮುಖ್ಯವಾದಂಥ ಒಂದು ಸೂಕ್ಷ್ಮ ವಿಚಾರವನ್ನು ಹೇಳ್ತಾರೆ ಇಲ್ಲಿ.
ಶುದ್ಧ ಪಾರಿಜಾತ ನೊಯ್ಯಲಿದ್ದ ದಾನವ ಕಾಹಿನವರು ಬುದ್ಧಿ ಹೇಳೇ ನಾವು ಕೇಳಿದ್ದಿದ್ದಾರೆ ಅವರು.
ಈ ಬಿಳಿಗಿರಿ ರಂಗ ಸೋಲಿಗರ ಹೆಣ್ಣನ್ನು ಮದುವೆ ಆಗ್ತಾನೆ. ಅಲ್ಲಿಯ ನಮ್ಮ ಬಿಳಿಗಿರಿ ರಂಗನಾಥನ ಬೆಟ್ಟದಲ್ಲಿ ನಡೆಯತಕ್ಕಂಥ ಒಂದು ಪ್ರಕ್ರಿಯೆಯನ್ನು ತೆಗೆದುಕೊಂಡು ಬಂದು ಕುರ್ತಕೋಟಿಯವರು
ಸುದ್ದಿ ಸುರರಾಧೊರೆಗೆ ಹೇಳಿ ಮದಗಜವನೇರಿ ಬರಲು ಹೊದ್ದು ಬದು ಕದನ ಕಾರ್ಯ ಬದ್ಧಿಸಿ ನೋಡೇ.
ಇದನ್ನು ಒಂದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವುಳ್ಳ ಘಟನೆ ಅಂತ ಹೇಳ್ತಾರೆ.
ಇದನ್ನು ತಗೊಂಡು ಹೋಗಬೇಕು ಅಂತಕೊಂಡು ಹೇಳಿ ನಿರ್ಧಾರ ಮಾಡಿಬಿಡ್ತಾಳೆ ಆಕೆ. ಇದನ್ನು ಒಯ್ಬೇಕು ಒಟ್ಟು.
ಯಾವುದಂತಂದರೆ ಕೃಷ್ಣ ಮತ್ತು ಕೊರವಂಜಿಯರ ಪಾತ್ರದ ನಡುವಿನ ಒಂದು ಅಂತರ ಸಂಬಂಧವನ್ನು.
ಅವಾಗ ಅಲ್ಲೇ ಕಾಹಿನವರು ಅಂದ್ರೆ ಅದನ್ನು ಕಾಯಿಗಳು ದಾನವರು, ಅಲ್ಲಿರ್ತಕ್ಕಂಥವರು ಬುದ್ಧಿ ಹೇಳ್ತಾರೆ, ನಡೆಯಂಗಿಲ್ಲ ಅದು.
ಈ ರೀತಿಯಾಗಿ ಈ ಕೃಷ್ಣ ಪಾರಿಜಾತದ ಆಟ ಬೆಳೀತದೆ. ಇದು ಜನರಿಂದ ಜನರ ಮಧ್ಯದಲ್ಲಿಯೇ ಜನರಿಗಾಗೇ ಇರ್ತಕ್ಕಂಥ ಒಂದು ಆಟ ಅಂತಕೊಂಡು ಹೇಳಿ
ಅದಕ್ಕೆ ನಮ್ಮಲ್ಲಿ ಸಾಮ ಭೇದ ದಾನ ದಂಡ ಅಂತ ಚಾಣಕ್ಯ 4 ಉಪಾಯಗಳನ್ನು ಹೇಳಿದ್ದಾರೆ. ಅದಾದ ಕೂಡಲೇ ಇದ್ರೆ ಸುದ್ದಿ ಸುರರ ದೊರೆಗೆ ಹೇಳಿ, ಮತ್ತು ಅದರ ದೊರೆ ಇಂದ್ರನಿಗೆ ಹೇಳ್ತಾರೆ.
ಈ ಕೃಷ್ಣ ಪಾರಿಜಾತದ ಬಗ್ಗೆ ಕುರ್ತಕೋಟಿಯವರು ಹೇಳ್ತಕ್ಕಂಥ ಮಾತು. ಇದರ ಜೊತೆಗೆ ಅವರು ಈ ಪಾರಿಜಾತದಲ್ಲೇ ಬರ್ತಕ್ಕಂಥ ಪಗಡಿ ಆಟವನ್ನು ಕುರಿತು ಒಂದೆರಡು ಮಾತುಗಳನ್ನು ಹೇಳ್ತಾರೆ.
ಅವ ಇಂದ್ರ ಮದಗಜವನೇರಿ ಬರಲು, ಅಮ್ಮ ಗಜ ಏರಿ ಬಂದು ಬಿಡ್ತಾನೆ. ಬಂದು ಇದನ್ನು ಒಯ್ಯು ಹಂಗಿಲ್ಲ ಅಂತಕೊಂಡು ಹೇಳಿ ಅಡೆತಡೆಯನ್ನು ಉಂಟು ಮಾಡ್ತಾನೆ.
ಆಟವೆಂದರೆ ಅಭಾವದ ಸತ್ಯ, ಅದನ್ನು ತುಂಬಿಕೊಳ್ಳಲೆಂದೇ ಇರುವ ಅಭಾವ ಇದಾಗಿದೆ.
ಆ ಅಡೆತಡೆಯ ಉಂಟು ಮಾಡುವ ತನಕ ಇವತ್ತು ನೋಡೋಣಂತೆ.
ಆಟದಲ್ಲಿ ಯಾವುದೂ ನಿಶ್ಚಿತವಲ್ಲ.
ನಾಳೆ ಏನಾಯ್ತು ಅಂತನೋ ಒಂದು ಕುತೂಹಲದೊಂದಿಗೆ ಇವತ್ತಿನ ಮಾತುಕತೆ ಮುಗಿಸೋಣ.
ಒಮ್ಮೆ ತೂರಿದ ಕವಡೆಗಳ ಗರ 25 ಆಗಬಹುದು, ಇನ್ನೊಮ್ಮೆ 6 ಆಗಬಹುದು.
ನಮಸ್ಕಾರ, ಮತ್ತೆ ನಾಳೆ ಭೇಟಿ.
ಆದರೆ ಈ ಗರಗಳು ಯಾವುವು ಕವಡೆಗಳಿಗೆ ಲೆತ್ತಗಳಿಗೆ ಅಂಟಿಕೊಂಡು ಬರುವುದಿಲ್ಲ. ಒಂದು ಆಟ ಮುಗಿದ ಮೇಲೆ.